ವಿಧಾನಸೌಧ ಕಳ್ಳರ ಸಂತೆಯಂತಾಗಿದ್ದು ಜನ ಎಚ್ಚೆತ್ತುಕೊಂಡು ಎರಡೂ ಪಕ್ಷದವರನ್ನ ಹೊರಹಾಕಬೇಕು, ಇಲ್ಲವಾದರೆ ಕರ್ನಾಟಕವನ್ನೇ ಲೂಟಿ ಹೊಡೆಯುತ್ತಾರೆಂದು ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಪರಿಸ್ಥಿತಿ ವಿಷಮ ಸ್ಥಿತಿಯಲ್ಲಿದ್ದು ರೈತರು ಎಚ್ಚೆತ್ತುಕೊಳ್ಳಬೇಕು ಎಂದರು. CMSiddaramaiah ಅವರಿಗೆ ರೈತರ ಬಗ್ಗೆ ಕಳಕಳಿ ಇದ್ದರೆ ರೈತರಿಗೆ ಅನುಕೂಲ ಮಾಡುವ ಕೆಲಸ ಮಾಡಬೇಕು ಎಂದರು. ಕೇಂದ್ರ ಸರ್ಕಾರ ಜಾರಿ ಮಾಡಿದ್ದ 3 ಕೃಷಿ ಕಾಯ್ದೆಯ ವಿರುದ್ಧ ರೈತರು ಚಳುವಳಿ ನಡೆಸಿದ ಪರಿಣಾಮ ಕೇಂದ್ರ ಕಾಯ್ದೆ ಹಿಂಪಡೆದಿತ್ತ ಎಂದ ಅವರು, ರೈತರ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಇಚ್ಛಾಶಕ್ತಿ ಇದ್ದರೆ, ಗೌರವ ಇದ್ದರೆ 1961ರ ಭೂ ಸುಧಾರಣಾ ಕಾಯ್ದೆ ಉಳಿಸುವ ಜೊತೆಗೆ 100 ವರ್ಷದ ನಂತರ ಬರುವ ನಮ್ಮ ಪೀಳಿಗೆಗೆ ಆರೋಗ್ಯಕರ ಕೃಷಿ ಭೂಮಿ ಬಿಟ್ಟು ಹೋಗಬೇಕಿದೆ. ಭದ್ರವಾದ ನೀತಿ ನಮ್ಮ ಹಿರಿಯರು ರೂಪಿಸಿದ್ದು, ರೈತರ ಬಗ್ಗೆ ಮೊಸಳೆ ಕಣ್ಣೀರು ಬೇಡ, ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದರು.
ವಿಧಾನಸೌಧ ವಿಧಾನಸೌಧ ಆಗಿಲ್ಲ, ಅದು ಕಳ್ಳರ ಸಂತೆ ಆಗಿದೆ. ಇವನು ಕಳ್ಳ ಅಂತ ಹೇಳಿ ಇವ್ರು ಮಾತಾಡೋದು, ನಿಮ್ಮನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿ ಇವ್ರು ಮಾತಾಡೋದು, ಏನು ಅರ್ಥ ಅದು? ಕಳ್ಳರ ಸಂತೆ ತಾನೆ. ಈ ಕಳ್ಳರ ಸಂತೆಯನ್ನು ಮುಂದುವರಿಸಬಾರ್ದು. ನಾಡಿನ ಜನ ಭಾಳ ಬೇಗ ಎಚ್ಚರ ಆಗಬೇಕು. ಈ ಎರಡೂ ಪಾರ್ಟಿಯನ್ನು ತೆಗೆದು ಕರ್ನಾಟಕದಿಂದ ಆಚೆ ಕಳಿಸುವಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದೇ ಇದ್ದರೆ ಇವರು ಕರ್ನಾಟಕ ಲೂಟ್ ಮಾರೋ ಕಂಪನಿಗಳಿವ್ರು, Congress, BJP ಇನ್ನೊಂದೇನು ಹೋಗಿ ಸೇರಿಕೊಂಡಿದೆ, ಇವರೆಲ್ಲರೂ ಕರ್ನಾಟಕ ಲೂಟಿ ಮಾಡ್ತಾರೆ. ಆ ಕಾರಣಕ್ಕೆ ಇವತ್ತು ಕರ್ನಾಟಕದ ಪರಿಸ್ಥಿತಿ ರಾಜಕೀಯವಾಗಿ ವಿಷಮ ಸ್ಥಿತಿಯಲ್ಲಿ ಇದೆ.